ನಾಗರಾಜ್ ಅವರ ಹೋರಾಟಕ್ಕೆ,
To you.
ನಾಗರಾಜ್ ಅವರ ಹೋರಾಟಕ್ಕೆ, Ambedkar ಅವರ ಹೋರಾಟಕ್ಕೆ.
Happy birthday to you. Happy birthday, happy birthday, and the sun tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the sun tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the sun. Happy birthday to you. Happy birthday to you. Happy birthday, happy birthday, and the sun.
ಈಗ ನಮ್ಮ ಸಹೋದರರಾದಂಥ CPM Madeshwara ಅವರು ಮಾತಾಡ್ತಾರೆ. ಅವ್ರು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಬೋದು.
ಆಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ,
ಹೋರಾಟದ ಐಕ್ಯತೆ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ,
ಹೋರಾಟಗಳ ಐಕ್ಯತೆ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಹಿರಿಯ ಹೋರಾಟಗಾರರು, ಅನೇಕ ಯುವ ಪೀಳಿಗೆಗೆ ರಾಜ್ಯಾದ್ಯಂತ ಸಾವಿರಾರು ಜನರನ್ನ ಮಾರ್ಗದರ್ಶಕರಾದಂತಹ ಇಡೀ ಅದನ್ನು ಪಟ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಇಡೀ ಜೀವನವನ್ನೇ ಹೋರಾಟಕ್ಕಾಗಿ ಜಾತಿ ಅಸ್ಪೃಶ್ಯತೆ, ಶೋಷಣೆ, ಅನ್ಯಾಯದ ವಿರುದ್ಧ ನಿರಂತರವಾಗಿ ಹೋರಾಟಗಳನ್ನು ಕಟ್ಟಿ ಬೆಳೆಸಿದಂಥ ಸಾವಿರಾರು ಕಾರ್ಯಕರ್ತರನ್ನ ಹುಟ್ಟಾಕಿ ತಯಾರಿ ಮಾಡಿದಂತಹ ಇಡೀ ಆನೇಕಲ್ ತಾಲೂಕಿನ ನಮ್ಮ ಹೆಮ್ಮೆಯ ಹಿರಿಯ ಹೋರಾಟಗಾರ ಪುತ್ರರಾದಂಥ ಅಂತ ನಮ್ಮ ಆನೇಕಲ್ ಹಿರಿಯ ಹೋರಾಟಗಾರರು ಅವರ ಜೊತೆ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಅವರನ್ನ ಇವತ್ತು ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಅವರ ಶಿಷ್ಯರಿಂದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರೆಲ್ಲರೂ ಸೇರಿ ಒಟ್ಟುಗೂಡಿ ಇವತ್ತು ಅವ್ರನ್ನ ಆನೇಕಲ್ಲು ನಗರಕ್ಕೆ ಕರೆಸಿ ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾರೆ. ತಮ್ಮೆಲ್ಲರ ಪರವಾಗಿ, ಆಯೋಜಕರ ಪರವಾಗಿ ಮತ್ತು ಮಾಧ್ಯಮ ಮಿತ್ರರ ಪರವಾಗಿ, ಇವತ್ತು ಏನು ಇಡೀ ಆನೇಕಲ್ ತಾಲೂಕಿನ ಜನತೆಯ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ನಮಗೆ ಅನೇಕ ಹೋರಾಟಗಳನ್ನು ಮಾಡ
ಜನತೆಗೆ ತಿಳಿಲಿ ಅಂತ ನಾನು ಮಾಧ್ಯಮ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ತಾಕತ್ನ ನೆಚ್ಚಿ ನಾವು ಅವ್ರ ಹಿಂದೆ ಹೋರಾಟದ ಹಾದಿ ಹಿಡಿದಿರೋದು. ಅವರು ತಗೊಂಡಿರೋಂಥ ಹೋರಾಟಗಳಲ್ಲಿ ತುಂಬ ಇಷ್ಟವಾಗಿದ್ದಂಥ ಹೋರಾಟ ನನಗೆ ಅಂತ ಹೇಳಿದ್ರೆ, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಕಚೇರಿ ಮುಂದೆ 2006-7ನೇ ಇಸ್ವಿಯಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಬೇಕು ಅನ್ನೋದನ್ನ ಹೋರಾಟ ಮಾಡಿದ್ರು. ಆವತ್ತಿನ ಭಾಷಣ ಇದೆಯಲ್ಲ, ಆ ಭಾಷಣಕ್ಕೆ ನಾನು ಅಟ್ರಾಕ್ಟ್ ಆಗಿದ್ದೀನಿ ಅಂತ ನಾನು ಇವತ್ತು ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ. ಆ ಒಂದು ರೀತಿಯ ಹೋರಾಟಗಳಲ್ಲಿ ನಾವು ಭಾಗವಹಿಸೋದಿದೆಯಲ್ಲ, ಅದು ಯಾರಿಗೂ ಬರೋದಿಲ್ಲ. ಆ ರೀತಿ ಎಲ್ಲ ಭಾಷಣಗಳು ಮತ್ತು ಹೋರಾಟಗಳಲ್ಲಿ ಈಗ ಆನೇಕಲ್ ಕೊಡುಗೆ ಏನಿದೆ ಅಂತ ಕೆಲವರು ಅಲ್ಲಲ್ಲಿ ಮಾತಾಡ್ತಿದ್ದಾರೆ. ಅವರೇ ಕೊಡುಗೆ ಆನೇಕಲ್ಗೆ, ಅವರಿದ್ರೆ ಆನೇಕಲ್ ಅನ್ನೋದಕ್ಕೆ ನಾನು ಇವತ್ತು ತುಂಬ ಹೃದಯದಿಂದ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಆವತ್ತಿನ ಕಾಲಘಟ್ಟದಲ್ಲಿ ನಾವು ಮಾಡಿರೋ ಹೋರಾಟಗಳು ಒಂದಲ್ಲ ಎರಡಲ್ಲ. ಇಲ್ಲಿ.
ನೋಡ್ರಿ, ಇದನ್ನ ಎತ್ಕೊಂಡೋಗಿ ನೀವು ಹೊಸೂರಲ್ಲಿ ಡಿಪೋಗೆ ಒಂದು ಕೊಡ್ರಿ, ಕಲೆಕ್ಟರ್ ಒಂದು ಕೊಡ್ರಿ, ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಕೊಡ್ರಿ ಅಂತ ಹೇಳಿದ್ರು. ನಮ್ಗೇನಂದ್ರೆ ಇವ್ರು ಹೇಳೋರಲ್ಲ, ನಮ್ಗೆ ತಮಿಳ್ನಾಡು ಲೀಡರ್ ಹೇಳ್ ಕಳ್ಸಿದಾರೆ ಅಂತ ಹೇಳಿದ್ವಿ. ಕಾಯಿರಿ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಂಡ್ ಬಂದ್ರು. ಯಾರೋ ಆಮೇಲೆ ಹೋಗಿ ಆಯ್ತು ನೀವು ಹೋಗಿ ಮ್ಯಾನೇಜರ್ ಭೇಟಿ ಮಾಡಿ ಅಂತ ಹೇಳ್ಬಿಟ್ಟು ಹೋದ್ವಿ.
ಕೃತಜ್ಞತೆ ಸಲ್ಲಿಸಲ್ಲ. ನಮ್ಮ ಆಶಾ ಹೇಳ್ತಾ ಇದ್ರು, ನಾವು ಸತ್ತೋಗ್ತೀವಿ, ನಾವು ಇರೋವರೆಗೂ ಅಂತ. ಬೇಡ, ಸಾವಿನ ಬಗ್ಗೆ ಚಿಂತೆ ಮಾಡಬೇಡಿ. ಬದುಕು ಬಗ್ಗೆ ಯೋಚನೆ ಮಾಡಿ, ಸಾವಿನ ಬಗ್ಗೆ ಯೋಚನೆ ಮಾಡಿ. ಈಗ ಬುದ್ಧ ಹೇಳ್ದ, ನನ್ನ ದೇವರು ನನ್ನ ಮಗನ ಬದುಸ್ಕೊಡಿ ಅಂತ ಆ ತಾಯಿ ಹೋದಾಗ ಸಾವಿಲ್ಲದ ಮನೆಯ ಸಾಸಿವೆ ಕಾಣುತ್ತೆ. ಒಂದು ಯಾವ 5ನೇ ಶತಮಾನ. ಅದ್ರ ಬಗ್ಗೆ ಯೋಚನೆ ಮಾಡಿ, ಯಾವತ್ತೋ ಬರುತ್ತೆ, ಯಾವತ್ತೋ ಹೋಗುತ್ತೆ. ಇವತ್ತು ಎಷ್ಟೋ ಜನ ನನಗೆ ಎಷ್ಟೋ ಸರಿ ಆಗಿದೆ, ಎಷ್ಟೋ ಜನ ನನ್ನ ಇದು ಮಾಡೋದಕ್ಕೆ ಆ ಕಾರ್ಯ ಮಾಡ್ಬೋದು, ಆದರೆ ನನ್ನ ಮುಂದೆ ಹೋಗ್ತಾ ಇರೋದು ಇದೆಯಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. Not only ಬರೀ ಪಟಾಪಟ್ ಫ್ಯಾಮಿಲಿ ಅಲ್ಲ, ಅದು ಇಡೀ ಪಟಾಪಟ್ ಫ್ಯಾಮಿಲಿ, ಇಡೀ ಸಮಾಜದ್ದು ಫ್ಯಾಮಿಲಿ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ನಾನು ವಂದನೆ ಅಂತನೂ ಹೇಳಲ್ಲ, ಕೃತಜ್ಞತೆನೂ ಹೇಳಲ್ಲ. ನೀವೆಲ್ಲ ಕೂಡ ಈ ಸಮಾಜದ ಮುಂದಿನ ಭವಿಷ್ಯದ ಸ್ವತ್ತುಗಳಾಗ್ತೀರಾ ಅನ್ನೋ ನಂಬಿಕೆ, ಭರವಸೆ, ಅಚಲ ವಿಶ್ವಾಸ ಅವೆಲ್ಲ ನನಗೆ ಅತ್ಯಂತ ಅತ್ಯಂತ ಬಹಳ ಅಚಲ ವಿಶ್ವಾಸದಿಂದ ನನಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹೋರಾಟಗಾರರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಪಟಾಪಟ್ ನಾಗರಾಜ್ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಆಯ್ತು ಇವತ್ತು. ವಿಶೇಷವಾಗಿ ಏನಂದರೆ ಅವರು ಕರ್ನಾಟಕ ರಾಜ್ಯದ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರು ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಅವ್ರಿಗೆ ಅವರೆಲ್ಲ ಅಭಿಮಾನಿಗಳು ಮತ್ತು ಅನುಯಾಯಿಗಳೆಲ್ಲ ಸೇರಿ ಇವತ್ತು ಇಲ್ಲಿ ಅವರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಿದ್ದೀವಿ. ಹಂಗಾಗಿ ಯಾವತ್ತೂ ಕೂಡ ನಾವು ಅವರ ಮಾರ್ಗದರ್ಶನದಲ್ಲಿ ಸಾಕ್ತೇವೆ ಮತ್ತು ಅವರ ಆಶಯಗಳೇನಿದೆ ಅದನ್ನು ಮುನ್ನಡೆಸ್ಕೊಂಡು ಸಾಕ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರಾದಂಥ PVC ರಾಜ್ಯಾಧ್ಯಕ್ಷ ಪಟಾಪಟ್ ನಾಗರಾಜ್ ಸಾಹೇಬರು ನಮ್ಮ ಮಾರ್ಗದರ್ಶಕರು, ನಮ್ಮ ಹಿರಿಯರು, ನಮ್ಮ ತಂದೆ ಸ್ಥಾನದಲ್ಲಿ ನಮ್ಮನ್ನೆಲ್ಲ ಪ್ರೀತಿ ಕೊಟ್ಟಂಥವ್ರು. ಅವರ ಒಂದು ಹುಟ್ಟುಹಬ್ಬವನ್ನು ನಾವು ಭಾಳ ತುಂಬ ಹೃದಯದಿಂದ ಮತ್ತು ಖುಷಿಯಿಂದ, ಸಂತೋಷದಿಂದ ನಾವು ಭಾಗವಹಿಸಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ಅವರು 100 ವರ್ಷ ತುಂಬು ಬಾಳಲಿ, ಬದುಕಲಿ, ಅವರೆಲ್ಲರೂ ಚೆನ್ನಾಗಿರಲಿ. ನಮ್ಮ ಸಮಾಜಕ್ಕೆ ಮತ್ತು ದೀನದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಒಳ್ಳೆ ಮಾರ್ಗದರ್ಶಕರಾಗಿ ಅವರಿಂದ ಒಳ್ಳೆಯದನ್ನು ಬಯಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.